ಸಿದ್ಧತೆ ಆಗ್ತಿದೆ ಸರ್ಕಾರ.
ಏನಿವತ್ತು ಬಾಗಿಲಿಗೆ ಬಂತು ಸರ್ಕಾರ ಸೇವೆಗೆ ಇರಲಿ ನಿಮ್ಮ ಸಹಕಾರ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ನಮ್ಮ DCM ಆದಂತ DK Shivakumar ಸಾಹೇಬ್ರು ಈ ಒಂದು ಯೋಜನೆಯನ್ನ ಇಡೀ ರಾಜ್ಯಾದ್ಯಂತ ಹಮ್ಮಿಕೊಬೇಕಂತ ಹೇಳಿ ಒಂದು 3 ದಿನಗಳಿಂದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋರಾಟಗಳನ್ನ ಮಾಡಿಕೊಂಡು ಜನ ಪ್ರತಿಯೊಬ್ಬರ ಸ್ಪಂದನೆ, ಜನರ ಒಂದು ಅಹವಾಲುಗಳನ್ನ ತಗೊಂಡು ಅಲ್ಲೇ ಏನು ಅವರ ಒಂದು ಕಂಪ್ಲೇಂಟ್ಗಳು ಬರುತ್ತೆ ಅದನ್ನ ಅಲ್ಲೇ ಪರಿಹಾರಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಆ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಏನ್ ಇವತ್ತು ನಾವು 5 ಗ್ಯಾರಂಟಿಗಳನ್ನ ಕೂಡ ತಂದಿದೀವಿ. 5 ಗ್ಯಾರಂಟಿಗಳಲ್ಲಿ ಏನು ಗೃಹಲಕ್ಷ್ಮಿ ಒಂದು ಯೋಜನೆ ಇದೆ, ಅದರಲ್ಲಿ ಕೆಲವರು ನಮಗೆ ಬರ್ತಾ ಇದೆ, ಕೆಲವರು ನಮಗೆ ಬರ್ತಾ ಇಲ್ಲ ಅನ್ನೋ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಂತಾನೆ ಈ ಒಂದು ಯೋಜನೆಯನ್ನ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ಒಂದು ಯೋಜನೆಯನ್ನ ತಂದಿದ್ದಾರೆ. ದಯವಿಟ್ಟು ನಾನು ಒಂದು ಹೇಳೋದಿಷ್ಟೇ, ಇದಿಷ್ಟೇ ಅಲ್ಲದೆ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಒಂದು ಕೇಂದ್ರ ಕಚೇರಿಗಳನ್ನ ಓಪನ್ ಮಾಡಿ ಅಲ್ಲೂ ಕೂಡ ನಿಮ್ಮ ಅಹವಾಲುಗಳನ್ನ ತಗೊಂಡು ಅಲ್ಲೇ ಪರಿಹಾರವನ್ನ ನೀಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಅಧ್ಯಕ್ಷ ಅಧ್ಯಕ್ಷ ಸರ್ ಸರ್ ಬಸ್.
ಹಾಗಾಗಿ ನಾನೊಂದೇ ನಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತಂದ್ರೆ, ಇಂತಹ ಒಂದು ಕಾರ್ಯಕ್ರಮಗಳನ್ನ ದಯವಿಟ್ಟು ಬಳಸ್ಕೊಳ್ಳಿ. ತಮ್ಮ ಏನೇ ಒಂದು ಕಂಪ್ಲೇಂಟ್ಗಳಿದೆ ಬಂದು ಇಲ್ಲಿ ನಿಮ್ಮ ಅಹವಾಲುಗಳನ್ನ ತೋಡ್ಕೊಂಡು ಅಲ್ಲೇ ಪರಿಹಾರಗಳನ್ನ ಪಡ್ಕೊಬೇಕು ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಉಪಮುಖ್ಯಮಂತ್ರಿಗಳು ಮನವಿ.
ಇಲ್ಲಿವರೆಗೂ ಕೂಡ ನಾವು ಕಾಂಗ್ರೆಸ್ನ ಪ್ರತಿಯೊಂದು ಮಹಿಳಾ ಮುಖಂಡರೇ ಇರ್ಬೋದು, ಪ್ರತಿಯೊಬ್ಬ ಮುಖಂಡರು ಕೂಡ ಈ ಒಂದು ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೀವಿ. ಆದ್ರೆ ಯಾವುದೇ ರೀತಿಯಾದಂತ ಒಂದು ಗವರ್ಮೆಂಟ್ ಆಫೀಸರ್ಸ್ ಇಂದ ಸ್ಪಂದನೆಗಳು ಸಿಗದೆ ಇರೋ ಕಾರಣದಿಂದ ಇದೆಲ್ಲ ಡಿಲೇ ಆಗ್ತಾ ಇದೆ. ಆದ್ರೆ ಇವತ್ತು ಏನ್ ನೀವು DCM ಆದಂತ DK Shivakumar ಸಾಹೇಬ್ರು ಈ ಒಂದು ಯೋಜನೆ ತಂದಿದ್ದಾರೆ, ಇದ್ರ ಮೂಲಕ ನಾವು ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.